ನಮ್ಮ ಉಡುಪಿ ಜಿಲ್ಲೆಯ ಒಂದು ಈ ಸಂಸ್ಕೃತಿ ಇಲಾಖೆಗೆ ಒಂದು ಕ್ರಿಯಾಶೀಲ ತಂದುಕೊಟ್ಟಂಥ ಪೂರ್ಣಿಮಾ ನಿರ್ದೇಶಕರಂಥ ಪೂರ್ಣಿಮಾ ಮೇಡಮ್ ಅವರೇ, ನಮ್ಮ ಬಜಗೋಳಿ ಚಂದ್ರನಾಥ್ ಬಜಗೋಳಿ ಸರ್ ಅವರೇ, ಎಲ್ಲ ಬಂಧುಗಳೇ, ನಾವು ವಿಶ್ವ ರಂಗಭೂಮಿಯ ಒಂದು ಭಾಗವಾಗಿರುವಂಥ ಯಕ್ಷರಂಗಾಯಣದಲ್ಲಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. DVG ಅವ್ರದ್ದೊಂದು ಮಾತು ನೆನಪಾಗುತ್ತೆ ನನಗೆ. ಯಾಕೆಂದರೆ ಇಲ್ಲಿ ಪದ್ಮನಾಭ ಗೌಡ್ರಿದ್ದಾರೆ, ಅಲ್ಲಿ ಹಿರಿಯ ಸಾಹಿತಿ ಜ್ಯೋತಿ ಗುರುಪ್ರಸಾದ್ ಇದ್ದಾರೆ, ಸಾಹಿತ್ಯಗಳಿದ್ದ ಗಂಗಾಧರ ಪುಣಿಯವರು ಇದ್ದಾರೆ, ನಮ್ಮ ಹಿರಿಯ ಪತ್ರಕರ್ತರಾಗಿರುವಂಥ ನಮ್ಮ ದೇವರಾಯ ಪ್ರಭುಗಳಿದ್ದಾರೆ, ಪತ್ರಕರ್ತರು. ನೆಲ್ಲ ನೋಡುವಾಗ ನಮ್ಮ DVG ಮಾತು ನೆನಪಾಗುತ್ತೆ. ಅನುಭವದ ಪಾಲೊಳ್ ವಿಚಾರ ಮಂಥನವಾಗಿ ಜನಿಕುಂ ಜ್ಞಾನ ನವನೀತ ಅದೇ ಸುಖಧಾಮ. ಗಿಣಿ ಓದು ಪುಸ್ತಕ ಜ್ಞಾನ, ನಿನ್ನ ಅನುಭವವೇ ನಿನಗೆ ಧರುಮದ ದೀಪ ಮಂಕುತಿಮ್ಮ ಅಂತ. ಅನುಭವದ ಹಾಲನ್ನು ನೀವು ವಿಚಾರ ಅನ್ನುವಂಥ ಮಂಥನ ಇಟ್ಟು ಕಡೆದಾಗ ನಿಜವಾದ ಜ್ಞಾನ ಅನ್ನುವಂಥ ನವನೀತ ಅದು ಹುಟ್ಟಿ ಬರುವುದಂತೆ. ಅದು ನಮಗೆ ಸಂತೋಷವನ್ನು ಕೊಡುವಂಥದ್ದಂತೆ. ಹಾಗಾಗಿ ಅಂಥ ಮಂಥನ ಮಾಡಿ ಜ್ಞಾನದ ನವನೀತವನ್ನು ಹಂಚಿದ್ದಾರೆ ಈಗಾಗಲೇ ಪದ್ಮನಾಭ ಅವರು. ನಾವೆಲ್ಲ, ನಾನು ಯಾಕೆ ಇಡೀ ವಿಶ್ವ ರಂಗಭೂಮಿ ಯಾವ ಒಂದು ಭಾಗ ಅಂತ ಯಾಕೆ ಹೇಳಿದೆ ಅಂದರೆ, ಇವತ್ತು ವಿಶ್ವ ರಂಗಭೂಮಿ ದಿನಾಚರಣೆ ನಾವು ಆಚರಿಸಿರುವಂಥದ್ದು ಇಡೀ ವಿಶ್ವದಾದ್ಯಂತ. 1967ರಲ್ಲಿ ಫ್ರಾನ್ಸಲ್ಲಿ ಆರಂಭವಾದಂಥ ಈ ದಿನಾಚರಣೆ ಅನ್ನುವಂಥದ್ದು ನಿಜವಾಗಿ ನಾಟಕ ಸಂಸ್ಕೃತಿಯನ್ನು ಆರಂಭ ಮಾಡಿದ್ದೆ ನನಗೆ ಗ್ರೀಕ್ ಅಂತ ಹೇಳ್ಕೊಂಡು ಒಂದು ಅನುಭವ. ಆದರೆ ಈ ನಾಟಕದ ಆಧುನಿಕ ಈ ನಾಟಕ ಪರಿಕಲ್ಪನೆಯನ್ನು ಕ್ರಿಯಾಶೀಲತೆಯಾಗಿ ತಂದಿರುವಂಥದ್ದು ಫ್ರಾನ್ಸ್. ಹಾಗಾಗಿ ಅಲ್ಲಿಯ ಅನೇಕ ಒಪೇರಾ ಥಿಯೇಟರ್ಗಳ ಮೂಲಕ ನಾಟಕದ ಒಂದು ಏನು ಪರಿಕಲ್ಪನೆಯನ್ನು ಜನ ಮನಕ್ಕೆ ಮುಟ್ಟುವಂಥ ರೀತಿಯಲ್ಲಿ ಇರುವಂಥದ್ದು. ಪ್ರತಿ ವರ್ಷ ಕೂಡ ಈಗಾಗಲೇ ಹೇಳಿದರು ಅವರು, ಒಬ್ಬ ಶ್ರೇಷ್ಠ ನಾಟಕಕಾರನಿಂದ ಒಂದು ಸಂದೇಶ ಕೊಡೋದು. 2002ರಲ್ಲಿ ನಮ್ಮ ಗಿರೀಶ್ ಕಾರ್ನಾಡ್, ನಮ್ಮ ಕನ್ನಡದ ಒಬ್ಬ ನಾಟಕಕಾರ ಕೂಡ ಸಂದೇಶವನ್ನು ಕೊಟ್ಟಿದ್ರಂತೆ. ಈ ವಿಶ್ವ ರಂಗಭೂಮಿ ಅಂತ ಯಾಕೆ ಹೇಳ್ತೇನೆ, DVG ಅದನ್ನೇ ಹೇಳೋದು, ನೋಟು ನಾಟಕವ ನೋಡು, ಏನು ವಿಶ್ವ ರಂಗ ಸ್ಥಳದಲ್ಲಿ, ಬ್ರಹ್ಮಾಂಡ ರಂಗಸ್ಥಳದಲ್ಲಿ ಅಂತ ಹೇಳ್ತಾರೆ ಅವರು. ನಾಟಕವನ್ನು ನೋಡು ಬ್ರಹ್ಮಾಂಡ ರಂಗಸ್ಥಳದಲ್ಲಿ, ಇಡೀ ಯಕ್ಷರಂಗಾಯಣದಲ್ಲಿ ಮಾತ್ರ ಅಲ್ಲ, ನೀನು ಅಲ್ಲಿ ವಿಶ್ವದಲ್ಲಿ ಆ ರಂಗಭೂಮಿಯಲ್ಲಿ ಆಡ್ತಿದ್ದ ಆ ನಾಟಕ ನೋಡು ಅಂತ. ನಾಟಕ ನೋಡು ಬ್ರಹ್ಮಾಂಡ ರಂಗಸ್ಥಳದಲ್ಲಿ ಕೋಟಿ ನಟರಾಂತಿಯರು ಚಿತ್ರ ಪಾತ್ರಗಳ. ನಾಟಕಕ್ಕೆ ಕಥೆ ಇಲ್ಲ, ಮೊದಲು ಕೊನೆ ಇಲ್ಲ, ನೋಟಕರು ಮಾಟಕರೇ ಮಂಕುತಿಮ್ಮ ಅಂತ. ನೋಡಿ, 4 ಸಾಲಲ್ಲೇ ಎಷ್ಟು ಅದ್ಭುತ ಪರಿಕಲ್ಪನೆ ಕೊಟ್ಟಿದ್ದಾರೆ ನೋಡಿ. ಇಡೀ ಜಗತ್ತೇನುವಂಥದ್ದು ನಾಟಕ ರಂಗ, ಅಲ್ಲಿರುವಂಥ ಎಲ್ಲರೂ ಕೂಡ ಏನೋ ಪಾತ್ರಧಾರಿಗಳೇ. ಎಂಥ ಪಾತ್ರ ಅದು? ಚಿತ್ರ ವಿಚಿತ್ರ ಪಾತ್ರಗಳು. ಆ ಪಾತ್ರಗಳನ್ನ ನೀನು ನೋಡು, ಆ ಪಾತ್ರಗಳಲ್ಲಿ ನೋಡುವ ಮೂಲಕ ನೀನು ಕಂಡುಕೊಳ್ಳಿಕ್ಕಾಗತ್ತೆ. ನೀವು ಯಾಕೆಂದರೆ ನಾವು ನೋಡೋದು ಒಂದೇ ಮುಖ, ಆದರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಮೊಗ ನಾಲ್ಕು, ನರನಿಗುಂ ನಾರಿಗುಂ ಬಗೆ, ಮೊಗ ನಾಲ್ಕು ಬಗೆ ಏನು, ನರಿಗುಂ ನರನಿಗುಂ ನಾರಿಗುಂ, ಜಗಕ್ಕೆ ಕಾಣಿಪುದೊಂದು, ಜಗಕ್ಕೆ ಕಾಣಿಪುದೊಂದು, ಮನೆಯ ಜನಕ್ಕಿನ್ನೊಂದು, ಸಂತಸದ ಎಳೆಸಿಕು ಮತ್ತೊಂದು, ತನ್ನಾತ್ಮಕ್ಕಿನ್ನೊಂದು, ಬಗೆಯಷ್ಟು ಮೊಗವಷ್ಟು ಮಂಕುತಿಮ್ಮ ಅಂತ ರಾಮರು. ಕೆಲವರು ಹೇಳ್ತಾರೆ, ನನ್ನ ಮುಖ ಇನ್ನೊಂದು ಮುಖ ನೀನು ನೋಡಲಿಲ್ಲ ಅಂತ. ಕೆಲವು ಸಲ ಹೇಳ್ತೇವೆ ನೋಡಿ, ಆರ ಅವರು ಅಂತವರು ಮಾರ್ರೆ, ನಾನು ಎಂದ್ಕೊಳ್ಳೇ ಇಲ್ಲ ಪದ್ಮನಾಭ ಗೌಡ್ರೆ. ನೋಡ್ರೆ ಆಯಾ ಮುಖ ಇದೆಯಲ್ಲ ಯಾವಾಗ, ಅದಕ್ಕೆ ಹೇಳ್ತಾರೆ ರಾವಣನ ದಶಶಿರದೇಂ ನರನು ಶತಶಿರನು, ರಾವಣನ ದಶಶಿರದೇಂ ನರನು ಶತಶಿರನು, ಸಾವಿರ ಆಸ್ಯಗಳನ್ನ ಅಂದ್ರೆ ಸಾವಿರ ಮುಖಗಳನ್ನ ಒಂದರಲ್ಲೇ ಅಣಗಿಸಿಯನು. ಹಾವಾಗಿ ಹುಲಿಯಾಗಿ ಕಪ್ಪೆ ಹುಲ್ಲೆಯುಮ್ಮಾಗಿ ಭೂ ವ್ಯೋಮ ಅತಿಶಯನು ಮಂಕುತಿಮ್ಮ ಅಂತ. ಮನುಷ್ಯನಷ್ಟು ಅದ್ಭುತ ನಾಟಕಕಾರ ಜಗತ್ತಿನಲ್ಲಿ ಎಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕೆಂದ್ರೆ ಸಾವಿರಾರು ಮುಖಗಳನ್ನು ಒಂದರಲ್ಲೇ ಒಡಗಿಸಿರುವಂತಹದ್ದು. ರಾವಣನ 10 ಮುಖ ಆದ್ರೆ ಎಲ್ಲ ಮುಖಗಳಿದೆಯಲ್ಲ ಅದು ಅನಾವರಣಗೊಳಿಸುವುದಿಲ್ಲ. ಆದರೆ ಅನಾವರಣಗೊಂಡಾಗ ಏನಾಗುತ್ತೆ ಅಂತ ಹೇಳಿದರೆ, DVG ಅದನ್ನೇ ಹೇಳ್ತಾರೆ, ಸ್ವರರಾಗ ನೀತಿಗಳು, ಸ್ವರರಾಗ ನೀತಿಗಳು, ರಾತ್ಯಾಭಿ ರೀತಿಗಳು ಕರೆದೇಳಿಸುವವು ಮನದಲ್ಲಿ ನಿದ್ರಿಪ ನಾನಾ ಸ್ವಭಾವಗಳ ಗೂಢ ಗುಣ ಭಾವಗಳ ಪರಮೇಷ್ಠಿ ಟೀಕು ಕಲೆ ಮಂಕುತಿಮ್ಮ ಅಂತ. ಈ ಮನುಷ್ಯನಲ್ಲಿ ಎಲ್ಲ ಭಾವನೆಗಳು ಎಲ್ಲಿದೆ? ಇಲ್ಲೇ ಇರುವಂಥದ್ದು, ಪ್ರತಿಯೊಬ್ಬರಲ್ಲಿ ಇರುವಂಥದ್ದು. ಆದರೆ ಆ ಭಾವನೆಗಳನ್ನ ಏನೋ ನಿದ್ರಿಸ್ತಾ ಇದೆಯಲ್ಲ, ಜಾಗೃತಗೊಳಿಸಿ ಯಾವಾಗ ಆ ಪಾತ್ರಗಳಲ್ಲಿ ಬಂದಾಗ, ಅದು ಆಸ್ವಾದನೆ ಮಾಡ್ತಿದ್ದಾಗ ನಮ್ಮಲ್ಲಿರುವಂಥ ಭಾವಗಳೇನಾಗುತ್ತೆ? ಜಾಗೃತ ಆಗುತ್ತೆ. ನಿಮ್ಗೆ ಗೊತ್ತಿದೆ, ಯಾವ ರೀತಿಯ ಭಾವನೆಗಳನ್ನು ಜಾಗೃತಗೊಳಿಸ್ತೇವೋ ಆ ರೀತಿಯ ವ್ಯಕ್ತಿಗಳು ನಾವಾಗ್ತೇವೆ. ಇಡೀ ಜಗತ್ತಲ್ಲಿ ಸಾಮರಸ್ಯ ಸಂಕೇತ ಹೇಳಿದ್ವಿ ಇವತ್ತು, ಸಾಮರಸ್ಯ ಅಂತ. ಆ ಸಾಮರಸ್ಯ ಎಲ್ಲಿಂದ ಬರುತ್ತೆ? ಪರಸ್ಪರ ಪ್ರೀತಿಯಿಂದ ಬರುತ್ತೆ. ಪ್ರೀತಿ ಎಲ್ಲಿದೆ? ಪ್ರತಿಯೊಬ್ಬರಲ್ಲಿದೆ. ಅದಕ್ಕೆ ಹೇಳ್ತಾರೆ, ಮಾತೆಯೋಳು ಪಿತನವೋಳು ಸತಿಯೋಳು ಪತಿಯವಳು ಪಾತ್ರವೊಂದಕ್ಕೆ ತಾಂ ಕಾತರಿಸುತ್ತಿರುವುದು ಪ್ರೀತಿಯ ಹುಟ್ಟು ಚಟ ಮಂಕುತಿಮ್ಮ ಅಂತ. ಮನುಷ್ಯ ಹುಟ್ಟಿದ ಮೇಲೆಲ್ಲ ಚಟ ಬರುವುದು, ಆದರೆ ಹುಟ್ಟುವಾಗಲೇ ಬಂದಿರುವಂಥ ಚಟ ಯಾವುದಂದ್ರೆ ಪ್ರೀತಿಸುವಂಥ ಚಟ. ಆದರೆ ಆ ಪ್ರೀತಿಸುವಂಥ ಗುಣ ಚಿಲುಮೆ ಇದೆಯಲ್ಲ, ನಿರಂತರ ಚಿಲ್ತಾ ಇರ್ತಲ್ಲ, ಅದು ಎಲ್ಲಿದೆ ಈಗ? ಕೆಲವೆಲ್ಲ ಸ್ತಬ್ಧ ಆಗಿಬಿಟ್ಟಿದೆ. ಯಾಕಂದ್ರೆ ಈ ನಾಟಕ ಏನು ಮಾಡುತ್ತೆ ಅಂದರೆ ನಮ್ಮ ಭಾವನೆಗಳನ್ನು ಸಂಪನ್ನಗೊಳಿಸುತ್ತೆ. ಜೀವನ ಇರೋದು ಹೃದಯದಲ್ಲಿ, ಬುದ್ಧಿಯಲ್ಲ. ನಾವೆಲ್ಲ ಏನು ಮಾಡ್ತಿದ್ದೀವಿ ಅಂದರೆ ಬುದ್ಧಿವಂತರಾಗ್ತಾ ಇದ್ದೇವೆ. ಹಾಗಾಗಿ ಇವತ್ತು ನೋಡಿ ಯಾವ್ಯಾವ ರೀತಿ ಯಾವ ಸಂದರ್ಭದಲ್ಲಿ ಯಾವ ರೀತಿ ಅಭಿನಯ ಮಾಡಬೇಕು, ಯಾವ ರೀತಿ ನಾವು ಮಾತಾಡಬೇಕು, ಅದನ್ನೆಲ್ಲ ನೋಡಿ ಯೋಚನೆ ಮಾಡಿ ಅನ್ಸೋದು. ಯಾಕೆ ಮಗು ಕೂಡ ಒಳ್ಳೆ ಪಾತ್ರಧಾರಿ, ಯಾಕೆ ಎಲ್ಲರೂ ಇಷ್ಟಪಡುವಂಥ ಒಳ್ಳೆ ಪಾತ್ರಧಾರಿ ಯಾರು? ಮಗು. ಹಾಗಾಗಿ ನಿಮ್ಗೆ ನೋಡಿ ಜೀವನದ ನಾಟಕದಲ್ಲಿ ನೀವು ಯಾವ ಪಾತ್ರ ಮಾಡಬೇಕು ಅಂದರೆ ಮಗುವಿನ ಪಾತ್ರ ನೀವು ನಡೆಸು. ಅವಾಗ ಏನಾಗುತ್ತೆ, ನಿನ್ನ ಜೀವನ ಸಾರ್ಥಕ ಆಗುತ್ತೆ, ಈ ಥರ ನೋಡುವವರಿಗೆ ಕೂಡ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ ಅಂತ.
ಆದರೆ ಆ ರೀತಿಯ ಪಾತ್ರಗಳು ಮಾಡಬೇಕಾದ್ರೆ ನಮ್ಮ ಹೃದಯದ ಭಾವನೆಗಳೇನಾಗಬೇಕು? ಜಾಗೃತ ಆಗಬೇಕು. ಹೃದಯ ಜೀವನಕ್ಕಿಂತೂ ಬೆಲೆ ಇರದೆ ಫಲವಿರದೆ ಮಧುರ ಭಾವ ಪ್ರೇಮ ದಯೆಯೆಲ್ಲ ಬರಿದೆ ವಿಧಿಯಂಗಡಿಯೊಳದನ್ನು ಕಸವೆಂದು ತಳ್ಳುವಡೆ ಬದುಕಿನಲ್ಲಿ ಇನ್ನೇನು ಮಂಕುತಿಮ್ಮ ಅಂತ. ತಿರುಳಿರುವುದೆಲ್ಲಿ? ಹೃದಯದಲ್ಲಿ, ಹೃದಯದ ಭಾವನೆಗಳಲ್ಲಿ. ಆ ಭಾವನೆಗಳನ್ನು ಜಾಗೃತಗೊಳಿಸಿದಾಗ ಜೀವನದ ರಸಸ್ವಾದ ನಮಗಾಗಲಿಕ್ಕೆ ಸಾಧ್ಯ ಆಗೋದು. ಆ ರಸ ಸ್ವಾದ ಅನುಭವಿಸಲಿಕ್ಕೆ ಜಾಗೃತಗೊಳಿಸೋದು ಯಾವುದು ಅಂದರೆ ಆ ವೇದಿಕೆಯಲ್ಲಿ ಸಂಪನ್ನವಾದ ಅದ್ಭುತ ನಾಟಕಗಳು. ನಾವು 5-6 ನಾಟಕಗಳು ಮೊನ್ನೆ, ವಿಭಿನ್ನವಾದಂಥ ನಾಟಕಗಳು, ಒಂದೊಂದು ರೀತಿಯ ನಾಟಕಗಳು. ಆ ನಾಟಕದಲ್ಲ ಪಾತ್ರಗಳೆಲ್ಲ ಬಂದಾಗ ನಮಗನ್ಸೋದು, ನಮಗೆ ಆ ಪಾತ್ರಗಳು ಮಾಡಲಿಕ್ಕಾಗಲ್ಲ, ತೋರಿಸ್ಲಿಕ್ಕಾಗಲ್ಲ. ಆದರೆ ಆ ಪಾತ್ರಗಳು ಬಂದಾಗ ನಾವು ಒಂದು ರೀತಿಯಲ್ಲಿ ಅನುಭವಿಸ್ತೇವೆ, ಸಂತಸವನ್ನು ಅನುಭವಿಸ್ತೇವೆ, ಖುಷಿ ಪಡ್ತೇವೆ. ಆ ರೀತಿಯಲ್ಲಿ ಗಂಗಾಧರ್, ಗೊತ್ತಾಯ್ತಾ ನಿಮಗೆ? ಎಲ್ಲ ಪಾತ್ರಗಳು ನಾವು ಆಗಿರ್ತೇವೆ, ಅದು ನಮಗೆಲ್ಲ ಹೇಳಲಿಕ್ಕಾಗತ್ತಾ? ಆ ರೀತಿ ನಮ್ಗೆ ಹೇಳಲಿಕ್ಕಾಗತ್ತಾ? ಆದರೆ ಒಳಗಿನೊಳಗೆ ಏನಾಗ್ತದೆ, ನಮಗೆ ಖುಷಿ ಆಗ್ತಾ ಇರುತ್ತೆ. ಈ ರೀತಿಯ ಸಂತೋಷವನ್ನು, ಆನಂದವನ್ನು ಕೊಡುವಂಥ ಒಂದು ವೇದಿಕೆ ಅಂತ ಹೇಳಿದರೆ ಅದು ರಂಗಭೂಮಿ. ಆ ನಿಟ್ಟಿನಲ್ಲಿ ನಾನು ಈಗಾಗಲೇ ದೀರ್ಘವಾಗಿ ಮಾತಾಡಲಿಕ್ಕೆ ಹೋಗಲ್ಲ. ನಾನು ಯಾರು ಭಾಷಣ ಕರೆದ್ರೆ ಮಾತ್ರ ತಯಾರಿ ಮಾಡ್ಕೊಂಡು ಹೋಗುವಂಥದ್ದು. ಇವತ್ತು ಅತಿಥಿಯಾಗಿ ಬಂದರೆ ನಾವು ಮಾತಾಡಲಿಕ್ಕಿಲ್ಲ ಅಂತ ಎಣಿಸಿದೆ. ದೇವರ ಪ್ರಭುಗಳು ಹೇಳಿದರು, ಒಂದು ಎರಡು ಮಾತಾಡಬೇಕು ಅಂತ ಹೇಳಿದರು. ಹಾಗಾಗಿ ನಿಮ್ಮೊಂದು ಎರಡೇ ಮಾತಂತ ಹೇಳಿದರು ಇವರು ಗಂಗಾಧರರು. ಹಾಗಾಗಿ ಆದ್ದರಿಂದ ನನ್ನ ಅನುಭವ ಹಂಚ್ಕೊಂಡಿದ್ದೇನೆ. ನಾನು ಒಂದು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ ಸರ್. ಯಾಕಂದರೆ ನನಗೆ ಅತ್ಯಂತ ಇಷ್ಟವಾದದ್ದು ಕುಮಾರವ್ಯಾಸ ಭಾರತ, ಗದುಗಿನ ಭಾರತ ಅಂತ. ಅದನ್ನು ನನಗಿಷ್ಟ ಅಲ್ಲ, ರಾಷ್ಟ್ರಕವಿ ಕುವೆಂಪು ಅವರಿಗೆ ಇಷ್ಟ ಆಗಿದೆ ಅಂತ ಹೇಳಿದ್ರೆ ಮತ್ತೆ ಇನ್ನೇನು ಹೇಳೋಕ್ಕಲ್ಲ. ಅವ್ರು ಹೇಳಿದರು, ಕುಮಾರವ್ಯಾಸ ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ಹರಿಯುವುದು ಅಂತ. ಆ ರೀತಿ ಇಡೀ ಆ ಭಾರತ ನಿಮ್ಮ ಕಣ್ಮುಂದೆ ಬಂದ್ಬಿಟ್ಟು, ಇಡೀ ಭಾರತವೇ ಮಹಾಭೈರವರ ಗದುಗಿನ ಭಾರತ ಅಂದರೆ ಅದು ಭಾರತ ನಿಮ್ಮ ಕಣ್ಮುಂದೆ ಕುಣಿತದೆ. ಆ ರೀತಿಯ ಒಂದು ಕಟ್ಟಿಕೊಟ್ಟಿರುವಂಥದ್ದು ಇದೆಯಲ್ಲ, ಅದು ಅದ್ಭುತ ಆದಂಥ. ನಿಮಗೆ DVG ಹೇಳ್ತಾರೆ ನೋಡಿ, ಪ್ರೀತಿ ಮಹಿಮೆಯ ಚಿತ್ರ ರೀತಿಯಂ ವಾಲ್ಮೀಕಿ, ನೀತಿ ಸೂಕ್ಷ್ಮದ ಗಹನ ಮಾರ್ಗಮಂ ವ್ಯಾಸರ್, ಗೀತೆಯಲ್ಲಿ ವಿಶ್ವ ಜೀವನದ ರಹಸ್ಯವನ್ನು ಖ್ಯಾತಿಸಿದರದು ಕಾವ್ಯ ಮಂಕುತಿಮ್ಮ ಅಂತ. ರಾಮಾಯಣದಲ್ಲಿ ಏನಿದೆ, ಮಹಾಭಾರತದಲ್ಲಿ ಏನಿದೆ, ಮತ್ತು ನಮ್ಮ ಇದು ನಿಮ್ಮ ಗೀತೆಯಲ್ಲಿ ಏನಿದೆ ಅಂತ ಒಂದೇ ಕಗ್ಗದಲ್ಲಿ DVG ಹೇಳಿದ್ದಾರೆ. ಅಂದ್ರೆ ಈ ನೀತಿ ಸೂಕ್ಷ್ಮ ಇದೆಯಲ್ಲ, ಇದನ್ನು ತಿಳಿಬೇಕಾದ್ರೆ ಎಲ್ಲರೂ ಕೌರವರು ಪಾಂಡವರಲ್ವಂತ ಗುಣ ನಮ್ಮಲ್ಲಿ ಇದೆ ಆಗುತ್ತೆ ನಿಮಗೆ. ಆ ಕಥೆ ಇದೆಯಲ್ಲ ನಮ್ಮಲ್ಲಿ ಸಮಾಜದಲ್ಲಿ ನಡೀತಾ ಇರ್ತದೆ. ಹಾಗಾಗಿ ಅದರ ಅರ್ಥ ಮಾಡಿದರೆ ಏನಾಗತ್ತೆ, ಯಾವ ನೀತಿ ಯಾವ ಗುಣವನ್ನ ಹೇಳ್ತಾರೆ ಧರ್ಮಜನ ಹೇಳ್ತಾರೆ, ಏನು ನರಕ ತಪ್ಪಿದು ಧರ್ಮಜಗೆ ನಿಜ, ಆದೊಡೆಯಂ ನರಕ ದರ್ಶನ ದುಃಖ ತಪ್ಪದಾಯ್ತಲ್ಲ, ದುರಿತ ತರು ಆರು ನಟ್ಟರು ನಿನಗಿಂತೂ ಚಿರಋಣದ ಲೆಕ್ಕ. ಅಂದ್ರೆ ಯಾವ್ದು ಕೆಟ್ಟದನ್ನು ಮಾಡಿದ್ರೆ ನಿಮ್ಗೆ ತಪ್ಪಿ ಸಾಧ್ಯ ಇಲ್ಲ, ಕರ್ಮವೇ ನಮಗೆ ಫಲ ಕೊಡುವಂಥದ್ದು. ಅದಕ್ಕೆ ಮಹಾಭಾರತಕ್ಕಿಂತ ಪಟ್ಟ ಉದಾಹರಣೆ ಬೇಕಾಗಿಲ್ಲ. ಬಹಳ ಮುಖ್ಯವಾಗಿ ಇವರು ಹೇಳಿದ್ರು ನಮ್ಮ ಆರೊಡನೆ ಕಾದು ಅನ್ನುವಂಥ ಉತ್ತರನ ಪೌರುಷ, ಆ ಅದ್ಭುತವಾದಂಥ ಒಂದು ಭಾಗ ಅದು. ಆ ವಾಚನ ಮಾಡುವಾಗಲೇ ನಮ್ಗೆ ಗೊತ್ತಾಗ, ಯಾಕಂದರೆ ಈ ಕಾವ್ಯ ಇದೆ, ಪ್ರತಿಯೊಂದು ಶಬ್ದಕ್ಕೂ ಅದ್ಭುತವಾದಂಥ ಭಾವ ಇದೆ, ಅರ್ಥ ಆಯ್ತು. ಅದರಲ್ಲಿ ಕೂಡ ನಮ್ಮ ಈ ಕರ್ಣನ ಪಾತ್ರದ ಬಗ್ಗೆ ಇವರು ಹೇಳಿದರು. ಆ ಅರ್ಜುನ ಕರ್ಣನನ್ನು ಕೊಲ್ಲುವುದೇ ಅವನಿಗೆ ಕೌರವನಿಗಿಂತ, ಕೌರವನ ಮೇಲಿಲ್ಲದ ಅಗ್ಗದ ವೈರ ಈತನ ಮೇಲೆ, ಕೌರವನಿಗಿಂತ ಹೆಚ್ಚಿನ ದ್ವೇಷ ಇರೋದು ಯಾರ ಮೇಲೆ? ನನಗೆ ಕರ್ಣನ ಮೇಲೆ. ಆದರೆ ಅಂಥ ಅರ್ಜುನ ಹೇಳ್ತಾನೆ, ಆ ಅಸಹಾಯಕನಾಗಿ ಆ ಕರ್ಣನನ್ನು ಕೊಲ್ಲುವಂಥ ಅವಕಾಶ ಬಂದಾಗ ಆ ಅರ್ಜುನ ಹೇಳುವಂಥದ್ದು ಇದೆಯಲ್ಲ, ನಮ್ಮ ಭಾವನೆಯನ್ನು ಒಪ್ತದೆ. ಹೇಳ್ತಾರೆ ಅವರು, ದೇವ ಹಗೆಯಾಗಿರನು ಕರ್ಣನ್ ಇದಾವ ಹದನೆಂದರಿಯೇ, ಮನದಲ್ಲಿ ನೋವು ಮಿಗೋದು, ಕೈಗಳು ಏಳವು ತುಡುಕು ಒಡೆದನುವ, ಜೀವವೀತನ ಮೇಲೆ ಕರಗೋದು, ಆವ ಸಕನೋ ಶತ್ರು ಎಂಬಿ ಭಾವನೆಯ ಬಗೆ ಬೀಳುಕೊಂಡದು ಕರ್ಣನಾರೆಂದ ಅಂತ. ಅಂದರೆ ಆ ಅಂಥ ಹಗೆತನ ಇದೆಯಲ್ಲ, ಆ ದ್ವೇಷ ಇದೆಯಲ್ಲ, ಅದೆಲ್ಲ ದೂರ ಆಗಿ ಇವು ನನ್ಗೆ ಅತ್ಯಂತ ಆತ್ಮೀಯ ಸಖನಾಗಿ ಕಾಣ್ತಿದ್ದಾನಲ್ಲ ಈ ಕರ್ಣ ಯಾರು, ನಿಜವಾಗಿ ಯಾರು ಹೇಳುವಂಥ ದೃಷ್ಟಿ ಇದೆಯಲ್ಲ, ಎಂಥರ ಮನಸ್ಸನ್ನು ಕರಗುತ್ತೆ. ಆ ರೀತಿಯಲ್ಲಿ ಆ ಗದುಗಿನ ಭಾರತವನ್ನು, ಕುಮಾರವ್ಯಾಸ ಭಾರತವನ್ನು ನಮ್ಮ ನಾರಾಯಣಪುರ ಕಟ್ಟಿಕೊಟ್ಟಿದ್ದಾರೆ. ಅದರೊಂದು ಭಾಗ ಇವತ್ತು ನಮ್ಮ ರಂಗಾಯಣದ ವಿದ್ಯಾರ್ಥಿಗಳು ಇಲ್ಲಿ ಪ್ರದರ್ಶನ ಮಾಡಲಿಕ್ಕಿದ್ದಾರೆ. ನಮಗೆ ಯಕ್ಷರಂಗಾಯಣದ ನಿರ್ದೇಶಕರು BR Venkataramana ಐತಾಳರು ಬಂದ ಮೇಲೆ ಒಂದು ರೀತಿಯಲ್ಲಿ ಅದ್ಭುತವಂತ ಒಂದು ಶಕ್ತಿ ಬಂದಿದೆ ಅಂತ ಹೇಳ್ಕೊಂಡು ಮಾಡ್ಬೋದು. ಅವ್ರು ಮಾಡುವಂಥ ಕಾರ್ಯಕ್ರಮ ವಿಭಿನ್ನವಾಗಿರುತ್ತೆ, ವಿಶೇಷವಾಗಿರುತ್ತೆ, ಅರ್ಥಪೂರ್ಣ ಆಗಿರುತ್ತೆ. ಹಾಗಾಗಿ ಅಂಥ ನಿರ್ದೇಶಕರು ಇವತ್ತು ಕಾರ್ಕಳ ಯಕ್ಷಗಾನ ಬಂದಿರುವಂಥದ್ದು ನಮ್ಮ ಕಾರ್ಕಳದ ಪರಿಸರದ ಈ ಸಾಂಸ್ಕೃತಿಕ ಆಸಕ್ತರು ಎಲ್ಲರಿಗೂ ಕೂಡ ಒಂದು ರೀತಿ ಅತ್ಯಂತ ಸಂತೋಷ ಕೊಡುವಂಥ ಸಂಗತಿ. ಈಗಾಗಲೇ ಒಳ್ಳೆಯ ನಾಟಕಗಳನ್ನು ತಂದು ನಮಗೆಲ್ಲರಿಗೂ ಗುಣ ಬಡಿಸಿದ್ದಾರೆ, ಕೊನೆಯಲ್ಲಿ ಗೊತ್ತಿದೆ. ಇನ್ನು ಮುಂದೆ ಕೂಡ ಇದೇ ರೀತಿಯ ಕಾರ್ಯಕ್ರಮ ಈ ಯಕ್ಷಗಾನ ವೇದಿಕೆಯಲ್ಲಿ ಆಗ್ತಾ ಇರಲಿ ಮೇಡಮ್. ನಿಮ್ಮಂಥ ಜಿಲ್ಲಾ ಆ ಸಂಸ್ಕೃತಿ, ಕನ್ನಡ ಸಂಸ್ಕೃತಿ ಇಲಾಖೆಯ ಆ ಒಂದು ಸಹಕಾರ ಇರಲಿ. ನಾವೆಲ್ಲರೂ ಇನ್ನಷ್ಟು ನಾಟಕಗಳು ನೋಡುವಂಥ ಆನಂದ, ಸಂತೋಷ ನಮ್ಗೆ ಸಿಗುವಂತಾಗಲಿ. ಭಾಳ ಮುಖ್ಯವಾಗಿ ಈ ರಂಗಾಯಣದ ವಿದ್ಯಾರ್ಥಿಗಳು ಎಲ್ಲೆಲ್ಲಿಂದೆಲ್ಲ ಇಲ್ಲಿ ಬಂದಿದ್ದಾರೆ ನೋಡಿ. ಇದೊಂದು ಯಾಕಂದರೆ ಸಾಮರಸ್ಯಕ್ಕೆ ಬೇರೆ ಉದಾಹರಣೆ ಬೇಕಿಲ್ಲ. ಅಲ್ಲಿ ಜಾತಿ ಧರ್ಮ ಎಲ್ಲ ಇಲ್ಲ, ನಾವೆಲ್ಲ ಒಂದು ಅನ್ನುವಂಥ ಭಾವ, ಆ ಪಂಪನ ಏನು ತತ್ವ ಇದೆ, ಆದರ್ಶ ಇದೆ, ಅದೆಲ್ಲ ಮೈಗೂಡಿಸಿಕೊಳ್ಳುವಂಥ ಒಂದು ವೇದಿಕೆ ಅಂದರೆ ನಾಟಕ ಯಕ್ಷ ಈ ರಂಗಾಯಣದ ವೇದಿಕೆ. ಹಾಗಾಗಿ ನಿಮ್ಮ ಏನು ಮುಂದಿನ ಏನು ಆ ಪಾತ್ರಗಳು ಇನ್ನು ನಾಟಕವನ್ನು ಮಾಡಲಿಕ್ಕಿದ್ದೀರಿ, ಆ ನಾಟಕ ಅದು ಅತ್ಯಂತ ಯಶಸ್ವಿ ಆಗಲಿ. ಮುಂದೆ ನೀವು ಕೂಡ ಬೇರೆ ಬೇರೆ ಕಡೆ ವೇದಿಕೆಯಲ್ಲಿ ಹೋಗಿ ನಮ್ಮ ಯಕ್ಷರಂಗಾಯಣ ಕಾರ್ಕಳದ ಕೀರ್ತಿಯನ್ನು ಪಸರಿಸಲಿಕ್ಕಿದ್ದೀರಿ. ಆ ನಿಟ್ಟಿನಲ್ಲಿ ನಿಮಗೆಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ ಮತ್ತೊಮ್ಮೆ ವಿಶ್ವ ಆ ರಂಗಭೂಮಿ ದಿನದ ಶುಭಾಶಯವನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.